ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಬಗ್ಗೆ ವೈಯಕ್ತಿಕವಾಗಿ ನಾನು ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿರುವಂಥ ವ್ಯಕ್ತಿ. ಒಂದು ಸಿದ್ದರಾಮಯ್ಯನವರಿಗೂ ನನಗೂ ಇರುವಂಥದ್ದು ಸೈದ್ಧಾಂತಿಕವಾದಂಥ ವಿರೋಧ ಹಾಗೂ ಧಾರ್ಮಿಕ ವಿಚಾರದಲ್ಲಿ ನನಗೂ ಅವರಿಗೂ ಬಹಳ ವಿರೋಧಗಳಿದೆ. ಕಳೆದ 10 ವರ್ಷಗಳಿಂದ ಹಳೆ Mysuru ಭಾಗದಲ್ಲಿ ಸೈದ್ಧಾಂತಿಕ ವಿಚಾರ ಬಂದಾಗ, ಧಾರ್ಮಿಕವಾದ ವಿಚಾರ ಬಂದಾಗ ನಾನು ಸಿದ್ದರಾಮಯ್ಯನವ್ರ ವಿರುದ್ಧ ನಾನು ಕಡಾಖಂಡಿತವಾಗಿ ನಿಂತಿದ್ದೀನಿ, ವಿರೋಧಿಸಿದ್ದೀನಿ. ಅದು ಮಹಿಷಾ ದಸರಾ ಇರ್ಬೋದು, ಟಿಪ್ಪು ಜಯಂತಿ ಇರ್ಬೋದು, ಅಥವಾ ದೇಶದ ಅತ್ಯಂತ ಜನಪ್ರಿಯ ಪ್ರಧಾನಿ ಬಗ್ಗೆ ತುಚ್ಛವಾಗಿ ಮಾತಾಡುವಂಥ ವಿಚಾರಗಳಿರ್ಬೋದು. ಈ ರೀತಿ ವಿಚಾರಗಳು ಬಂದಾಗ ಅಥವಾ ಹಿಂದೂಗಳ ಮೇಲೆ ನಡೆಯುವಂಥ ಆಕ್ರಮಣಗಳು, ಹಿಂದೆ ಅದು ಕೆಲವು ಕಡೆ ನಮ್ಮ ಕಾರ್ಯಕರ್ತರ ಹತ್ಯೆಗಳಾಯ್ತಲ್ಲ ಆ ಸಂದರ್ಭ ಇರ್ಬೋದು, ಇದರಲ್ಲಿ ಸಿದ್ದರಾಮಯ್ಯನವ್ರನ್ನ ವಿರೋಧಿಸಿದ್ದೀನಿ. ಇನ್ನು DJ Halli, KJ ಹಳ್ಳಿ ಅಂತ ಪ್ರಕರಣ, Harsha murder case, Praveen Nettaru case ನಡೆದಾಗ ನಮ್ಮ ಸರ್ಕಾರನೂ ಕೂಡ ವಿರೋಧಿಸಿದ್ದೀನಿ. ಹಾಗಾಗಿ ನಂದೇನಿದ್ರು ಕೂಡ ಸಿದ್ದರಾಮಯ್ಯನವರು ಅಥವಾ ಯಾರೇ ಆಗಲಿ ನಂದು ಸೈದ್ಧಾಂತಿಕವಾಗಿ ಮತ್ತು ಧಾರ್ಮಿಕವಾಗಿ ಕೆಲವು ಅವರ ನಿಲುವುಗಳ ಬಗ್ಗೆ ನನ್ನ ವಿರೋಧ ಇತ್ತು. ಆದರೆ ಸಿದ್ದರಾಮಯ್ಯನವ್ರನ್ನ ನಾನು ಯಾವತ್ತೂ ಕೂಡ ಈ ಭ್ರಷ್ಟಾಚಾರದ ದುರ್ಬೀನಿನಿಂದ ನಾನು ನೋಡಿರಲಿಲ್ಲ. ಯಾಕಂದರೆ ನಾನು ಕೂಡ ನನ್ನ ಸೀಮಿತ ರಾಜಕೀಯ ಅನುಭವದಲ್ಲಿ ಕಳೆದ ಒಂದು 20-25 ವರ್ಷಗಳನ್ನು ನೋಡ್ಕೊಂಡು ಬಂದರೆ ಸಿದ್ದರಾಮಯ್ಯನವರು ಯಾವುದೇ ಕಳಂಕಗಳನ್ನು ಅಂಟಿಸ್ಕೊಂಡಿರಲಿಲ್ಲ. ಅವ್ರೇನಿದ್ರು ನಮಗೂ ಅವ್ರಿಗೂ ಜಗಳಗಳು, ಯುದ್ಧಗಳಾಗ್ತಿದ್ರೆ ಅದು ಸೈದ್ಧಾಂತಿಕವಾಗಿತ್ತು. ನಾನು ಅವ್ರನ್ನ ಕರಪ್ಟ್ ಅಂತ ಹೇಳಲಿಕ್ಕೆ ನನಗೆ ಯಾವಾಗಲೂ ಕೂಡ ಮನಸ್ಸಾಗ್ತಿರ್ಲಿಲ್ಲ. ಈ MUDA ವಿಚಾರ ಬಂದಾಗ್ಲೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಒಂದು ಮೇಲ್ಪಂಕ್ತಿಯನ್ನು ಹಾಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಈ ವಿಚಾರ 2023 ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಬಂದಿತ್ತು. ನಾನು ಆಗ್ಲೂ ಕೂಡ ನನಗೆ ಯಾರ ಬಗ್ಗೆನೂ ಕೂಡ ವೈಯಕ್ತಿಕವಾದಂಥ ದಾಳಿ ಮಾಡುವಂಥ ಅಭ್ಯಾಸ ಇಲ್ಲ, ಹಾಗಾಗಿ ನಾನು ಮಾಡಿರಲಿಲ್ಲ. ಆದರೆ ಈ ಪ್ರಕರಣ ಜೋರಾಗಿ ಹೊರಗಡೆ ಬಂದಿದ್ರಿಂದಾಗಿ ಸಿದ್ದರಾಮಯ್ಯ ಸಾಹೇಬರು ಅದೇನು ತೊಗೊಂಡಿದ್ರು 14, 18 ಸೈಟು, ಅದು ಬಹುಶಃ ಅವರ ಗಮನಕ್ಕೆ ಬರದಲೇ ಇದ್ದು ಅವ್ರು ಯಾರೋ ಅವ್ರ ಸಂಬಂಧಿಕರೋ ಬಾಮೈದನೋ ಇನ್ಯಾರೋ ಏನೋ ಮಾಡಿದ್ದಾರೆ ಅಂತಲೇ ಅನ್ಕೊಳ್ಳೋಣ. ಆ ಸಂದರ್ಭದಲ್ಲಿ BJP ಸರ್ಕಾರ ಇದ್ದೂ ಕೂಡ ಇಂಥದ್ದೊಂದು ಮಣ್ಣು ತಿನ್ನೋ ಕೆಲಸ ಆಗಿದೆ ಅಂತಲೂ ಅನ್ಕೊಳ್ಳೋಣ. ಸಿದ್ದರಾಮಯ್ಯ ಸಾಹೇಬರು ಈ ವಿಚಾರ ಬಂದಾಗ ಒಬ್ಬ ಕಾನೂನು ಪದವೀಧರರಾಗಿ 14 ಬಜೆಟನ್ನು ಮಂಡಿಸಿದಂಥ ಒಬ್ಬ ವಿತ್ತ ಸಚಿವರಾಗಿ ಭ್ರಷ್ಟಾಚಾರದ ಬಗ್ಗೆ ಬಳ್ಳಾರಿಗೆ ಪಾದಯಾತ್ರೆಯನ್ನು ಕೈಗೊಂಡು ಭ್ರಷ್ಟಾಚಾರದ ಬಗ್ಗೆ ಓತಪ್ರೋತವಾಗಿ ಮಾತನಾಡಿದಂತಹ ಒಬ್ಬ ವ್ಯಕ್ತಿಯಾಗಿ ಆ ಸೈಟ್ಗಳನ್ನು ಸರೆಂಡರ್ ಮಾಡಿ, ಇದು ಕಣ್ತಪ್ಪಿಂದಲೇ ಆಗಿರ್ಬೋದು, ನಾನು ಇದನ್ನು ಸರೆಂಡರ್ ಮಾಡ್ತಾ ಇದ್ದೀನಿ, ಆದರೆ ಇದ್ರ ಬಗ್ಗೆ ಒಂದು ಕೂಲಂಕಷವಾದಂಥ ಒಂದು ತನಿಖೆಯನ್ನು ಮಾಡಿಸಿ ಪ್ರಕರಣವನ್ನು ಹಗರಣವನ್ನು ಹೊರಗಡೆ ತಂದು ನಾನು ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಶಿಕ್ಷೆನ ಕೊಡ್ತೀನಿ ಅಂತ ಹೇಳಿದರೆ ಖಂಡಿತ ನನಗೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಇನ್ನೂ ಗೌರವ ಜಾಸ್ತಿ ಆಗ್ತಿತ್ತು. ಆದರೆ ಸಿದ್ದರಾಮಯ್ಯ ಸಾಹೇಬರು ಅದಕ್ಕೆ 62 ಕೋಟಿ ಬೆಲೆ ಬಾಳುತ್ತೆ, 62 ಕೋಟಿ ಕೊಡಿ ಅಂತಂದರೆ ಅದು ಯಾರು ಅದ್ರದ್ದು ಓನರ್ ಇದ್ರಲ್ಲ ಜವರಪ್ಪಗೆ ಇವ್ರಿಗೆ ಏನು ಸಂಬಂಧ? ಇವ್ರಿಗೇನಾದ್ರು ಸಂಬಂಧಿಕರವರು ಅಲ್ವಲ್ಲ? ಹೆಂಗಾಗಿ ಬರುತ್ತದು ಅವ್ರಿಗೆ ಆ ಮುಖಾಂತರ ಯಾವ ರೀತಿ ಬರುತ್ತೆ? ಎಲ್ಲರೂ ದಂಧ ಮಾಡೋಂಥದ್ದು MUDAದಲ್ಲಿ ಗೊತ್ತಿದ್ದೇ ವಿಚಾರ ಆಗಿತ್ತು. ಆದರೆ ಸಿದ್ದರಾಮಯ್ಯನವರು ಇದಕ್ಕೆ ಹೊರತಾದವರು ಅಂತ ನಾನು ಭಾವಿಸಿದ್ದೆ. ಆ ನನ್ನ ಭಾವನೆಗೆ ಖಂಡಿತ ಇದು ಒಂದು ಆ ಭಾವನೆಯನ್ನು ಹುಸಿ ಮಾಡಿದೆ. ಇದಕ್ಕೆ ಹೊರತಾದವರು ಅಂತ ನಾನು ಭಾವಿಸಿದ್ದೆ. ಆ ನನ್ನ ಭಾವನೆಗೆ ಖಂಡಿತ ಇದು ಒಂದು ಆ ಭಾವನೆಯನ್ನು ಹುಸಿ ಮಾಡಿದೆ. ಅದಕ್ಕೊಂಥರ ನನಗೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನನಗೆ ಡಿಸಪಾಯಿಂಟ್ಮೆಂಟ್ ಆಗಿದೆ, ನನಗೆ ಅವ್ರ ಬಗ್ಗೆ ಒಂದು ನಿರಾಸೆ ಆಗಿದೆ. ಅವರು ಇದು ಅವ್ರದ್ದು ಕಡೆ ಚುನಾವಣೆ ನಡೆದು ಇವಾಗ ಕಡೆ ಬಾರಿಗೆ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಒಂದು ಒಳ್ಳೆಯ ಮೇಲ್ಪಂಕ್ತಿಯನ್ನು ಹಾಕ್ಕೊಡ್ತಾರೆ ಅಂತ ನಾನು ಭಾವಿಸಿದ್ದೆ. ಸಿದ್ದರಾಮಯ್ಯ ಸಾಹೇಬ್ರೆ, ನಾನು ತುಂಬ ನಿಮ್ಮ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ, ಆದರೆ ನಿಮ್ಮಿಂದ ನೀವು ನಡ್ಕೊಂಡ ರೀತಿಯಿಂದ ವೈಯಕ್ತಿಕವಾಗಿ ಒಬ್ಬ ಮೈಸೂರಿಗನಾಗಿ ನನಗೆ ಬೇಸರ ಆಗಿದೆ, ನಿರಾಸೆ ಆಗಿದೆ.
ಸರ್, ಈಗ ಇಡೀ ಹಗರಣದಲ್ಲಿ 400 ಕೋಟಿ 500 ಕೋಟಿಯಷ್ಟು ಹಗರಣಗಳಾಗಿದೆ, 4000 ಇದಾಗಿದೆ ಅಂತ ಹೇಳ್ತಾರೆ. ಇಂಥ ಒಂದು ದೊಡ್ಡ ಹಗರಣ ದೊಡ್ಡ ಮಟ್ಟದ ತನಿಖೆ ಆಗ್ಬೇಕು ಅನ್ನೋದು ಬೇಡವಾ?
ಈಗ ಮುಖ್ಯಮಂತ್ರಿಗಳು ಅಷ್ಟು ಸೈಟನ್ನು ಸರೆಂಡರ್ ಮಾಡಿ ತನಿಖೆಗೆ ಆದೇಶವನ್ನು ಮಾಡಿದ್ದಿದ್ರೆ ತನಿಖೆ ಆಗ್ತಾಯಿತ್ತು. ಇವತ್ತು ಬರೆದಿಟ್ಕೊಬಿಡಿ, ಯಾರ್ಯಾರು ಇವತ್ತು ಅದರಲ್ಲಿ ಆ ದಂಧಾದಲ್ಲಿ ಭಾಗಿಯಾಗಿದ್ದೀರಿ ಅವ್ರು ಯಾರಿಗೂ ಏನೂ ಆಗಲ್ಲ. ಯಾರ್ಯಾರು ಅದನ್ನು ತಗೊಂಡು ಮಾರಿ ದುಡ್ಡು ಮಾಡ್ಕೊಂಡಿರಿ, ನಿಮ್ಗೇನು ನಿಮ್ಮ ದುಡ್ಡು ಸೇಫಾಗೇ ಇದೆ. ಯಾಕೆ ಅಂತಂದರೆ ಅದನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಮನಸ್ಥಿತಿ ಸಿದ್ದರಾಮಯ್ಯ ಸಾಹೇಬರಿಗೆ ಇತ್ತು ಅಂದಿದ್ದಿದ್ರೆ ಮೊದಲು ಅವ್ರು ತಗೊಂಡಿರುವಂತಹ, ನಾನು ಅವ್ರನ್ನ ವೈಯಕ್ತಿಕವಾಗಿ ಹೇಳೋದು, ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಅಂತಹ ಒಂದು ಆಸೆ ಆಕಾಂಕ್ಷೆಗಳಿದೆ, ಭ್ರಷ್ಟಾಚಾರದ ಮನಸ್ಥಿತಿ ಇದೆ ಅಂತ ನಾನು ಖಂಡಿತ ನಾನು BJPಯವನಾಗಿದ್ರು ಕೂಡ ನಾನು ಹೇಳಕ್ ಹೋಗಲ್ಲ. ಯಾಕೆಂತಂದರೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿರೋರು, ಅವರ ಪರಿಸ್ಥಿತಿಯನ್ನು ನೋಡಿದರೆ ನಾನು ಅವರಿಗೆ ಆ ಥರ ದುಡ್ಡಿನ ಹಪಾಹಪಿ ಇದೆ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ನಾನು ವೈಯಕ್ತಿಕವಾಗಿ ನಾನು ಇನ್ನೊಬ್ಬ ಪಕ್ಷದವನಾಗಿದ್ದನು ಕೂಡ ನಾನು ಮುಕ್ತವಾಗಿ ನಾನು ಹೇಳ್ತೀನಿ. ಆದರೆ ಈ ವಿಷಯದಲ್ಲಿ ಅವ್ರು ನಡ್ಕೊಂಡಿದ್ದ ರೀತಿಯನ್ನು ನೋಡಿದ ಮೇಲೆ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಹೋಗಲ್ಲ. ಇದೇ 400-500 ಕೋಟಿ ಹಗರಣ ಅಲ್ಲ, ಇದೊಂದು ಕನಿಷ್ಠ ಅಂತೇಳಿ ಹೇಳಿದ್ರೆ ಒಂದು 3-4 ಸಾವಿರ ಕೋಟಿ ರೂಪಾಯಿದ ಹಗರಣ. ಈ ಹಗರಣದ ಬಗ್ಗೆ ನಿಮಗೆ ತಿಳ್ಕೊಳ್ಬೇಕು ಅಂತಂದರೆ ಇದು ಎಲ್ಲಿಂದ ಪ್ರಾರಂಭ ಆಯಿತು, ಹೇಗೆ ಇದನ್ನು ನಾವು ಸೈಟನ್ನು ಹುಡುಕಿಸ್ತು ಅನ್ನೋದಕ್ಕೆ ನಿಮಗೆ ಒಂದು ಉದಾಹರಣೆ ಹೇಳಬೇಕು ಅಂದರೆ, 2019ರಲ್ಲಿ ವಿ ಸೋಮಣ್ಣ ಸಾಹೇಬರು Mysuru ಇನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಬಂದರು.
Mysuru ಇನಲ್ಲಿ ದಸರಾ ಮಾಡಬೇಕಿತ್ತು ಆಗ. ಆ ಸಂದರ್ಭದಲ್ಲಿ ದಸರಾ ಆಯಿತು. ದಸರಾ ಆದ ಕೂಡಲೇ ಅದೇ ಸಂದರ್ಭದಲ್ಲಿ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದರು. ಇಡೀ ರಾಜ್ಯದಲ್ಲಿ 22 ಜಿಲ್ಲೆನಲ್ಲಿ ನೆರೆ ಪೀಡಿತವಾದವು. ಎಲ್ಲರಿಗೂ ಯಡಿಯೂರಪ್ಪ ಸಾಹೇಬರು ಮನೆ ಕಟ್ಟಿಸ್ಕೊಳ್ಳೋದಕ್ಕೆ ಮೊದಲು 99,000 ಕೊಡೋರು, ನಾ 5 ಲಕ್ಷ ಕೊಡ್ತೀನಿ ಅಂದರು. ಹೀಗೆ ರಾಜ್ಯದ ಬೊಕ್ಕಸದಲ್ಲಿ ಬಹಳಷ್ಟು ಹಣವನ್ನು ಜನರ ಸಂಕಷ್ಟಕ್ಕೆ ಸ್ಪಂದಿಸೋದಕ್ಕೆ ಖರ್ಚು ಮಾಡಬೇಕಾದ ಸ್ಥಿತಿ ಬಂತು. ಆದ್ರ ಬೆನ್ನಲ್ಲೇ ಕೋವಿಡ್ ಬಂದ್ಬಿಡ್ತು. 2020ರಲ್ಲಿ ಫೆಬ್ರವರಿನಲ್ಲಿ ಕೋವಿಡ್ ಬಂದ್ಬಿಡ್ತು. ಕೋವಿಡ್ ಬಂದಾದ ಕೂಡಲೇ ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡಿಲ್ಲ ಅನ್ನೋ ಪರಿಸ್ಥಿತಿ ಬಂತು. ಆಗ ವಿ ಸೋಮಣ್ಣ ಸಾಹೇಬರು MUDAದಲ್ಲಿ ಎಷ್ಟು ಖಾಲಿ ಸೈಟ್ ಇದೆ ಅದನ್ನೆಲ್ಲ ಗುರುತು ಮಾಡಿ ಆಕ್ಷನಿಗೆ ಹಾಕೋಣ, ಆವಾಗ ಬೊಕ್ಕಸಕ್ಕೆ ದುಡ್ಡು ಬರುತ್ತೆ ಅಂತ ಹೇಳಿ ಆಗ MUDA ಕಮಿಷನರ್ ಆಗಿದ್ದಂಥ ಕಾಂತರಾಜ್ ಅವ್ರಿಗೆ ಹೇಳಿದರು. ಕಾಂತರಾಜ್ ಅವರು ತುಂಬ ಒಳ್ಳೆ ಕೆಲಸನ ಮಾಡಿ 7,600 ಸೈಟನ್ನು ಗುರುತು ಮಾಡಿರು. ಅದನ್ನು ಗುರುತು ಮಾಡಿ ಆದ ನಂತರ ಆಕ್ಷನಿಗೆ ಹಾಕಿ ಬೊಕ್ಕಸಕ್ಕೆ ದುಡ್ಡು ತೆಗೆದುಕೊಂಡು Mysuru ಈ ಭಾಗದಲ್ಲಿ ಒಂದಷ್ಟು ಅಭಿವೃದ್ಧಿ ಮಾಡೋಣ ಅನ್ನೋಷ್ಟೊಳಗಡೆ ಸೋಮಣ್ಣವರು ಎತ್ತಂಗಡಿ ಆದರು, ಕಾಂತರಾಜ್ ಅವರು ಎತ್ತಂಗಡಿ ಆದರು. ಅವತ್ತು ಅಂಗಡಿ ಶುರುವಾಯಿತು. ಯಾವ್ದ್ರದ್ದು ಇಲ್ಲಿವರೆಗೂ ಮುಂದುವರ್ಕೊಂಡು ಬಂದಿರುವಂಥದ್ದು ಇದೇ ಒಂದು ಹಗರಣ. ಇದಕ್ಕೆ ಕನಿಷ್ಠ ಅಂತ ಹೇಳಿದ್ರೆ 4 ವರ್ಷದ ಇತಿಹಾಸ ಇದೆ. ಈ ಒಂದು ಹಗರಣವನ್ನು ಕೂಲಂಕಷವಾಗಿ ತನಿಖೆ ಮಾಡಿಸಿ ಅದನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನನಗೆ ಪ್ರಾರಂಭದಲ್ಲಿ ಅನಿಸಿತ್ತು. ಅವ್ರು ಯಾವಾಗ ಸೈಟನ್ನು ಸರೆಂಡರ್ ಮಾಡಲಿಲ್ವೋ ಆವಾಗ ನನಗೆ ಆ ಭರವಸೆ ಹೋಯಿತು. ಹಾಗಾಗಿ ಈ ಪ್ರಕರಣ ಏನಿಲ್ಲ, 4 ದಿನ ಮೀಡಿಯಾದಲ್ಲಿ ಬಂದಿದ್ದಷ್ಟೇ ಬಿಟ್ಟರೆ ಇದರಿಂದ ಏನೂ ಆಗಲ್ಲ.